Taste Daily. Taste the Daily.
Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ SIT ತನಿಖೆ ಆದಷ್ಟು ಬೇಗ ಮುಗಿಸಬೇಕು. ರಾಜ್ಯದ ಜನತೆಯ ಮುಂದೆ ವರದಿಯನ್ನು ಇಡಬೇಕು. ರಾಜ್ಯ ಸರ್ಕಾರಕ್ಕೆ ಶಾಸಕ harish poonja ಆಗ್ರಹಿಸಿರೋದು. ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಡಿಕೆಶಿ ಅವರೇ ಹೇಳಬೇಕು. ಸಿಎಂ ವಿರುದ್ಧದ ಹೇಳಿಕೆ ಮತ್ತೆ ಮುನ್ನೆಲೆಗೆ ಬಂದಂತ ವಿಚಾರ ಸೋಷಿಯಲ್ ಮೀಡಿಯಾಗಳಲ್ಲಿ ಕಟ್ ಅಂಡ್ ಪೇಸ್ಟ್ ಆಗಿದೆ. 2023ರಲ್ಲಿ ನಾನು ಮಾಡಿದ ಆರೋಪಕ್ಕೆ ಅದನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಯಾವುದನ್ನು ಬೇಕಾದರೂ ಬರಿಬಹುದು. ಯೂಟ್ಯೂಬ್ ಚಾನೆಲ್ಗಳಿಂದ ಮಿಸ್ಲೀಡ್ ಆಗ್ತಾ ಇದೆ. ಸರ್ಕಾರ ಇದನ್ನ ಚೌಕಟ್ಟಿನ ಒಳಗಡೆ ತರಬೇಕು. ಈ ಪ್ರಕರಣದಲ್ಲಿ ನನಗೆ ಕೋರ್ಟ್ ಜಾಮೀನು ಕೊಟ್ಟಿದೆ. ವಿಧಾನಸೌಧದಲ್ಲಿ ಶಾಸಕ harish poonja ಈ ಹೇಳಿಕೆಯನ್ನ ನೀಡಿರೋದು. ರಾಜ್ಯದ ಜನತೆಯ ಮುಂದೆ ವರದಿಯನ್ನ ಇಡಬೇಕು ಅನ್ನುವಂಥ ವಿಚಾರವನ್ನು ಪ್ರಸ್ತಾಪಿಸಲಾಗ್ತಾ ಇದೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಸಾಕಷ್ಟು ಊಹಾಪೋಹಗಳು, ಹಾಗಂತೆ ಹೀಗಂತೆ ಅಂತೆ ಕಂತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಕೆಲವರು ನಿಜವಾಗ್ಲೂ ಹೇಳ್ತಿದ್ದಾರೋ, ಸುಳ್ಳು ಹೇಳ್ತಾ ಇದ್ದಾರೋ, ಯಾರ್ದು ಸತ್ಯ ಯಾರ್ದು ಸುಳ್ಳು ಅಂತ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಆ ವರ್ಗದವರು ಅವ್ರಿಗೆ ಯಾವ್ದು ಬೇಕೋ ಅದನ್ನು ಶೇರ್ ಮಾಡ್ತಾ ಇರೋದು, ವೈರಲ್ ಮಾಡ್ತಾ ಇರೋದು, ಇದೇ ಸತ್ಯ ಅಂತೆ ಹಾಗಂತೆ ಹೀಗಂತೆ ಅಂತ ಹೇಳ್ತಾ ಇರೋದು. ಇದು ನಿಜವಾಗ್ಲೂ ಕೂಡ ಸತ್ಯ ಏನು ಅನ್ನೋದನ್ನು ಮರೆಮಾಚುವಂಥದ್ದು ಅಥವಾ ಸುಳ್ಳು ವಿಚಾರ ಸ್ಪ್ರೆಡ್ ಆಗ್ತಾ ಇರೋದು ಆಗ್ತಾ ಇದೆ. ಹಾಗಾಗಿ SIT ಆದಷ್ಟು ಬೇಗ ಈ ತನಿಖೆಯನ್ನು ಮುಗಿಸ್ಬೇಕು, ಜೊತೆಗೆ ವರದಿಯನ್ನು ಕೊಡಬೇಕು. ಏನಿದೆ, ಏನಾಗಿದೆ, ಏನಿಲ್ಲ ಈ ವಿಚಾರವನ್ನು ಮುನ್ನೆಲೆಗೆ ತರಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಕೇವಲ ಕಟ್ ಅಂಡ್ ಪೇಸ್ಟ್ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ harish poonja ಅವರು. 2023ರಲ್ಲಿ ನಾನು ಮಾಡಿದ ಆರೋಪಕ್ಕೆ ಅದನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಯಾವುದನ್ನು ಬೇಕಾದ್ರೂ ಬರಿಬಹುದು, ಯೂಟ್ಯೂಬ್ ಚಾನೆಲ್ಗಳಿಂದ ಮಿಸ್ಲೀಡ್ ಆಗ್ತಾ ಇದೆ. ಸರ್ಕಾರ ಇದನ್ನು ಚೌಕಟ್ಟಿನ ಒಳಗಡೆನೆ ತರಬೇಕು. ಈ ಪ್ರಕರಣದಲ್ಲಿ ನನಗೆ ಕೋರ್ಟ್ ಜಾಮೀನನ್ನು ಕೊಟ್ಟಿದೆ. ವಿಧಾನಸೌಧದಲ್ಲಿ ಶಾಸಕ harish poonja ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯೂಟ್ಯೂಬ್ಗಳಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಒಂದಷ್ಟು ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇದೆ. ಇದು ಅವ್ರ ಪರ ಇವ್ರ ಪರ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಜೊತೆಗೆ ಬಿಟ್ಬಿಡ್ತಿದ್ದಾರೆ. ಅವ್ರವರಲ್ಲೇ ಚರ್ಚೆಗಳು ಶುರು ಆಗಿದೆ, ಅವ್ರವರಲ್ಲೇ ಅವರವರೇ ಕೌಂಟರ್ ಕೊಟ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಇದು ಕೆಲವರು ತೇಜೋವಧೆ ಆಗತ್ತೆ, ಕೆಲವ್ರ ಭಾವನೆಗೆ ಧಕ್ಕೆ ಆಗತ್ತೆ, ಸತ್ಯವನ್ನು ಮರೆಮಾಚಿದಂತ ಆಗತ್ತೆ, ತನಿಖೆಯೇ ಹೀಗೆ ನಡೀತಿದೆಯೇನು ಅಂತ ಜನರಿಗೆ ಮೆಸೇಜ್ ಪಾಸ್ ಆಗತ್ತೆ. ಸೊ ಇದ್ಯಾವುದನ್ನು ಕೂಡ ಮಾಡಬಾರ್ದು. ಎಲ್ಲವೂ ಸರ್ಕಾರದ ಚೌಕಟ್ಟಿನ ಒಳಗಡೆ, ಸರ್ಕಾರದ ಅಂಡರ್ನಲ್ಲೇ ಆಗಬೇಕು. ಇದೆಲ್ಲದ್ರ ಬಗ್ಗೆ ನಿಗಾ ಇಡಬೇಕು ಅನ್ನುವಂಥ ವಿಚಾರವನ್ನ harish poonja ಅವ್ರು ಹೇಳ್ತಾ ಇರೋದು. ಗೃಹ ಸಚಿವರು ಕೂಡ ನಿನ್ನೆ ಈ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಯೂಟ್ಯೂಬ್ ಚಾನೆಲ್ಗಳ ಬಗ್ಗೆ ನಿಗಾ ಇಡ್ತೀವಿ ಅನ್ನೋದನ್ನ ಹೇಳಿದ್ರು. ಯೂಟ್ಯೂಬ್ ಚಾನೆಲ್ಗಳಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗುವಂಥ ಕೆಲಸ ಆಗಬಾರ್ದು ಅನ್ನೋದನ್ನು ಕೂಡ ಹೇಳಲಾಗಿತ್ತು.
ನಾನು ನಿನ್ನೇನು ಸದನದಲ್ಲಿ ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿದ್ದೆ. ಈ ಪ್ರಕರಣದ ಮೂಲ ಇರತಕ್ಕಂಥದ್ದು ಸೌಜನ್ಯ ಹತ್ಯೆಯ ಪ್ರಕರಣವನ್ನು ನ್ಯಾಯಾಲಯದ ತೀರ್ಪಿನ ನಂತರ ಇದನ್ನು ಮರುತನಿಖೆ ಮಾಡಬೇಕು ಎನ್ನುವಂಥದ್ದು ಆಗ್ರಹವನ್ನು ಮಾಡಿದ್ದೇನೆ. ಇವತ್ತಿನವರೆಗೂ ಸರ್ಕಾರ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಸರ್ಕಾರ ಕೊಟ್ಟಿಲ್ಲ. ಇವತ್ತು ಏನು ಈ ಪ್ರಕರಣಗಳು ನಡೀತಾ ಇದೆ, ಇದನ್ನು ಆದಷ್ಟು ಬೇಗ ಶೀಘ್ರವಾಗಿ ತನಿಖೆ ನಡೆಸಿ ರಾಜ್ಯದ ಕೋಟ್ಯಾಂತರ ಭಕ್ತರ ಏನು ಮನಸ್ಸಿನಲ್ಲಿ ಕೆಲವು ಗೊಂದಲಗಳಿದೆ, ಅದಕ್ಕೆ ತೆರೆ ಎಳಿತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರಕರಣವನ್ನು ಆದಷ್ಟು ಬೇಗ ತನಿಖೆ ಮಾಡಿ ತನಿಖೆ ವರದಿಯನ್ನು ರಾಜ್ಯದ ಮುಂದಿಡಬೇಕೆನ್ನುವಂಥ ಆಗ್ರಹವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಒಕ್ಕೊರಲಿನಿಂದ ಆಗ್ರಹವನ್ನು ಮಾಡಿದ್ವಿ. ಇವತ್ತು ನಾನು ಮತ್ತೆ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಆದಷ್ಟು ಬೇಗ ಈ ವರದಿಯನ್ನು ರಾಜ್ಯದ ಮುಂದಿಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅನ್ನೋದು ವಿನಂತಿ ಮಾಡ್ತೀನಿ. ನೋಡಿ, ಮೊನ್ನೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಯಾವ ರೀತಿಯಾಗಿರ್ತಕ್ಕಂಥ ಅವಾಂತರಣಗಳನ್ನು ಮಾಡ್ತದೆ ಎನ್ನುವಂಥದ್ದು ನಿನ್ನೆ ಸದನದಲ್ಲಿ ಬಂದಿರತಕ್ಕಂಥ ವಿಚಾರವೂ ಒಂದು ಸಾಕ್ಷಿ. ಪ್ರಾಯಶಃ 2023ರ ನನ್ನ ಚುನಾವಣೆ ನಂತರ ವಿಜಯೋತ್ಸವದಲ್ಲಿ ಸಂದರ್ಭದಲ್ಲಿ ನಾನು ಮಾಡಿರ್ತಕ್ಕಂಥ ಒಂದು ಆರೋಪಕ್ಕೆ ಅದನ್ನು ಉಲ್ಲೇಖವಾಗಿಟ್ಟುಕೊಂಡು ಮಾಡಿರ್ತಕ್ಕಂಥ ಮಾತುಗಳದು. ಪ್ರಾಯಶಃ ಅದನ್ನು ಕಟ್ ಆ್ಯಂಡ್ ಪೇಸ್ಟ್ ಆಗಿ ಬಂದು DK Shivakumar ಅವರು ಅದಕ್ಕೆ ಮೊದಲು ರಿಯಾಕ್ಷನ್ ಕೊಟ್ಟರು, ಈ ರೀತಿ ಹೇಳಿಕೆಗಳನ್ನು ಹೋರಾಟಗಾರ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು. ಅದರ ನಂತರ ಅದನ್ನು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಸಹ ಅದನ್ನು ತಗೊಂಡ್ರು. ಅದರ ಬಗ್ಗೆ ಚರ್ಚೆಗಳು ಆಯಿತು. ಮಧ್ಯಾಹ್ನ ನಾನು ಸದನದಲ್ಲೂ ಅದನ್ನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ. ಈ ಕಟ್ ಆ್ಯಂಡ್ ಪೇಸ್ಟ್ ನಾನು ನಿನ್ನೇನು ಸದನದಲ್ಲಿ.